ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಗಲಭೆಗಳು ನಡೀತಾ ಇರತಕ್ಕಂಥದ್ದು ಇದು ಅಕ್ಷಮ್ಯ ಅಪರಾಧ. ಇಂಥ ಘಟನೆಗಳನ್ನು ಸರ್ಕಾರ ಸೂಕ್ಷ್ಮವಾಗಿ ಪರಿಗಣಿಸಬೇಕು, ಭಾಳ ಗಂಭೀರವಾಗಿ ಜಾಗೃತರಾಗಿ ಮುಂಜಾಗ್ರತೆ ವಹಿಸಬೇಕು. ಆದರೆ ಒಬ್ಬೊಬ್ಬ ಸಚಿವರುಗಳು, ಒಬ್ಬೊಬ್ಬ MLAಗಳು ಒಂದೊಂದು ರೀತಿ ಹೇಳಿಕೆಗಳು ಕೊಟ್ಟು, ಒಂದೊಂದು ಸಮಾಜದ ಮುಖಂಡರುಗಳು ಒಂದೊಂದು ರೀತಿ ಹೇಳಿಕೆಗಳು ಕೊಟ್ಟು ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ನಿಮಗೆ ಮಾನ ಮರ್ಯಾದೆ ಇಲ್ವಾ? ಸಂವಿಧಾನದ ಮೇಲೆ ಬದ್ಧತೆ ಇಲ್ವಾ? ಈ ನಾಡಿನ ಜನರ ಒಳಿತಿಗಾಗಿ ನಿಮ್ಮ ರಾಜಕಾರಣ ಜೀವನ ಇಲ್ವಾ? ಯಾಕೆ ಈ ರೀತಿ ದೊಂಬರಾಟ ಆಡ್ತಾ ಇದ್ದೀರಾ? ಎಲ್ಲ ಕನ್ನಡ ನಾಡಲ್ಲಿರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಕನ್ನಡದ ಬಂಧುಗಳು, ನಾವೆಲ್ಲ ಕನ್ನಡಾಂಬೆಯ ಮಕ್ಕಳಾಗಿ ಬಾಳ್ಬೇಕ ವಿನಃ ಯಾರೋ 420ಗಳ ನನ್ನ ಮಕ್ಕಳು, ಅವಿವೇಕಿ ನನ್ನ ಮಕ್ಕಳು, ದೇಶದ್ರೋಹಿ ನನ್ನ ಮಕ್ಕಳು ಮಾಡುವಂಥ ಕೆಲಸವನ್ನ ನೀವು ಸಮರ್ಥಿಸ್ಕೊಂಡ್ರೆ ನಿಮಗಿಂತ ದೇಶದ್ರೋಹಿಗಳು ಬೇರೆ ಯಾರಿಲ್ಲ. ನಮ್ಮ ನಿಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಉಳಿಗಾಲವಿಲ್ಲ. ಕರ್ನಾಟಕ ಹೋಗಿ ಕಟುಕರ ರಾಜ್ಯ ಆಗುತ್ತೆ. ಕರ್ನಾಟಕದಲ್ಲಿ ಇರ್ತಕ್ಕಂಥ ನನ್ನೆಲ್ಲ ಆತ್ಮೀಯ ಕನ್ನಡ ಬಂಧುಗಳು ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ. ನಿಮ್ಗೇನ್ರೆ ಬಂದಿರೋದು ದೊಡ್ಡ ರೋಗ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಗೆ ಮಾನ ಮರ್ಯಾದಿಲ್ವೇನ್ರಿ? ಜಾತಿ ರಾಜಕಾರಣ ಬಿಡ್ರಿ, ಸಂವಿಧಾನಕ್ಕೆ ಒತ್ತು ಕೊಡಿ. ನಿಮ್ಮ ಮನೆ ಹಾಳಾಗ, ನಿಮ್ಮ ಮನೆ ಕೊಟ್ಟೋಗ, ನಿಮ್ಮ ಮನೆ ದೀಪ ತುಂಬೋಗವ್ರೆ. ಇದೇ ರೀತಿ ಮುಂದುವರೆದ್ರೆ ನಮ್ಮ ನಿಮ್ಮ ಮಕ್ಕಳು ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗಲ್ಲ. ಸ್ವಾಭಿಮಾನವನ್ನ ಸ್ವಾರ್ಥಕ್ಕಾಗಿ ಬಳಸ್ಕೊಂಡು ನಿಮ್ಮ ರಾಜಕೀಯ ತೇವಳಿಗಾಗಿ ನಿಮ್ಮ ಮನೆ ಹಾಳಾಗ ನಿಮ್ಮಂಥ ಬಂಡ ರಾಜಕಾರಣಿಗಳಿಂದ ಇವತ್ತು ರಾಜ್ಯ ಈ ಮಟ್ಟಕ್ಕೆ ಹೋಗ್ತಾ ಇದೆ. ಅಭಿವೃದ್ಧಿ ಅಂತ ಗಮನ ಹರಿಸ್ತಾ ಇಲ್ಲ, ನೊಂದವರ ಪರ ಗಮನ ಹರಿಸ್ತಾ ಇಲ್ಲ, ಈ ನಾಡಿನ ನೆಲ ಜಲ ಭಾಷೆ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನೀವೆಲ್ಲ ಮುಂದಿನ ಚುನಾವಣೆಯ ಗಿಮಿಕ್ಕಾಗಿ, ನೀವು ಮಾಡಿರೋ ತಪ್ಪುಗಳನ್ನ ಮುಚ್ಕೊಳ್ಳೋದಕ್ಕಾಗಿ, ನಿಮ್ಮ ಭ್ರಷ್ಟಾಚಾರವನ್ನು ಮುಚ್ಕೊಳ್ಳೋದಕ್ಕಾಗಿ, ನೀವು ಮಾಡಿರ್ತಕ್ಕಂಥ ಅನಾಚಾರ, ಅತ್ಯಾಚಾರಗಳು, ಕೊಲೆಗಳು ಮಾಡಿರೋದನ್ನ ಮುಚ್ಕೊಳ್ಳೋಕ್ಕಾಗಿ ಇವತ್ತು ಈ ರೀತಿ ದೊಂಬರಾಟ ಆಡಿ ಜನರನ್ನ ಯಾಮರ್ಸಿ ಜನಗಳು ಮಂಕುತಿನ್ನಗಳು, ಜನಗಳು ಮಂಕುತಿನ್ನಗಳಾಗ್ಬಿಟ್ಟಿದ್ದಾರೆ. ಈ ಜೆಸಿಬಿಪಕ್ಷಗಳಿಂದ ಈ ನಾಡಿಗೆ ಉಳಿಗಾಲವಿಲ್ಲ. ದಯಮಾಡಿ ಮತದಾರ ಬಂಧುಗಳೇ, ಕೈ ಮುಗಿತೀವಿ, ಈ ಜಾತ್ಯತೀತ ತೊಲಗಿಸಿ, ಪ್ರೀತಿ ವಿಶ್ವಾಸವನ್ನ ಗಳಿಸಿ. ಈ ನಾಡಿನ ಉಳಿವಿಗಾಗಿ, ಈ ದೇಶದ ಉಳಿವಿಗಾಗಿ ಎಷ್ಟೆಲ್ಲ ಮಹನೀಯರು ಪ್ರಾಣವನ್ನ ತೆತ್ತಿದ್ದಾರೆ, ಉತ್ತಮವಾದಂತ ಜನಸೇವೆಗಳು ಮಾಡಿದ್ದಾರೆ. ಯಾಕೆ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಅವರು ಇಲ್ವಾ? ಮಹಾತ್ಮ ಗಾಂಧಿ ಅವರು ಇಲ್ವಾ?
ಅವರಿಲ್ವಾ? ಡಾಕ್ಟರ್ BR Ambedkar ಅವರಿಲ್ವಾ? ಇಂಥ ನಾಡಲ್ಲಿ ಇಂಥ ಅವಿವೇಕಿಗಳು, ಇಂಥ ದೇಶದ್ರೋಹಿಗಳು, ಇಂಥ ರಾಜ್ಯ ಜಾತಿವಾದಿಗಳು, ನಿಮ್ಮ ಜನ್ಮಕ್ಕೆ ನಾನು ಹಳೆ ಎಕ್ಕಡ ಮಣಗ. ಅವಿವೇಕಿಗಳೇ, ಮುಂದೆ ಏನಾಗ್ಬೇಕು ಅಂತ ತಿಳ್ಕೊಂಡಿದ್ರಿ? ಅಲ್ಲೋಲ ಕಲ್ಲೋಲ ರಕ್ತಪಾತಗಳಾಗೋಗುತ್ತಲ್ಲ, ಯಾರು ನೆಮ್ಮದಿಯಾಗಿರಕ್ಕಾಗುತ್ತೆ ಇದೇ ರೀತಿ ಮುಂದುವರೆದ್ರೆ? ಕಾನೂನು ಏನ್ ಗೆಡ್ಡೆ ಗೆಣಸು ಕೀಳ್ತಾ ಇದೆ? ಗೃಹ ಸಚಿವರೇ, ನೀವು ಫೇಲ್ಯೂರ್ ಆಗಿದ್ದೀರಾ. ನೀವು ಗೃಹ ಸಚಿವರಾಗಿ ಫೇಲ್ಯೂರ್ ಆಗಿದ್ದೀರಾ. ಸರ್ಕಾರನೂ ಸಹ ಫೇಲ್ಯೂರ್ ಆಗಿದೆ. ಈ ನಾಡಿನ ಚಿಂತನೆ ಬಗ್ಗೆ ಸರ್ಕಾರ ಚಿಂತನೆ ಮಾಡ್ತಾ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಮುಚ್ಚಾಕಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ನಮ್ಗೆ ಮೇಲ್ನೋಟ ಕಾಣ್ತಾ ಇದೆ. ದಯಮಾಡಿ ಈ ನಾಡಿನ ಮತದಾರ ಬಂಧುಗಳು, ಎಲ್ಲಾ ಸಮುದಾಯದ ಮತದಾರ ಬಂಧುಗಳೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ದಯಮಾಡಿ ನೀವು ದುಡುಕ್ಬೇಡಿ. ಆ ದೇಶದ್ರೋಹಿಗಳು, ಆ ಜಾತಿವಾದಿಗಳು, ಆ ಭ್ರಷ್ಟ ರಾಜಕಾರಣಿಗಳ ಮಾತು ಕೇಳಿ ಇವತ್ತು ಈ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನಿಮ್ಮ ಮನೆಗಳು ಬೀದಿಗೆ ಬರ್ತವೆ, ನೀವು ಜೈಲು ವನವಾಸ ಪಡ್ತಾ ಇರ್ಬೇಕು. ನೀವು ಜೈಲ್ಗೆ ಹೋದ್ರೆ ನಿಮ್ಮ ಹೆಂಡತಿ ಮಕ್ಕಳು ಬೀದಿ ಪಾಲಾಗ್ತಾರೆ. ಬೇಡ ಕಣ್ರ್ಯಾ, ಬೇಡ ಕಣ್ರ್ಯಾ, ಬೇಡ ಕಣ್ರ್ಯಾ. ನಿಮ್ಮ ಮನೆ ಹಾಳಾಗೋರೆ, ನಿಮ್ಮ ಮನೆ ಕುಟ್ಟೋಗೋರೆ, ಮನೆ ದೀಪ ತುಂಬೋಗೋರೆ. ಸಾಮಾನ್ಯ ಜನಗಳ ಮೇಲೆ ಈ ರೀತಿ ಗದಪ್ರಹಾರ ಮಾಡಿ ಜನರನ್ನ ಅಲ್ಲೋಲ ಕಲ್ಲೋಲ ದಿಕ್ಕಲ್ಲಿ ರಕ್ತಪಾತ ಮಾಡಂಗೆ ನಡ್ಕೊತಾ ಇದೀರಲ್ರಿ ಆ ರಾಜಕಾರಣಿಗಳೇ. ಏ ದೊಡ್ಡ ದೊಡ್ಡ ಉತ್ತಮ ದೊಡ್ಡ ಮಟ್ಟದಲ್ಲಿರೋ ಅಧಿಕಾರಿಗಳೇ, ಈ ಬಂಡ ರಾಜಕಾರಣಿಗಳ ಮಾತು ಕೇಳ್ಬೇಡ್ರಪ್ಪ. ಈ ದೇಶದ್ರೋಹಿ ರಾಜಕಾರಣಿಗಳ ಮಾತು ಕೇಳ್ಬೇಡ್ರ. ಈ ಭ್ರಷ್ಟ ರಾಜಕಾರಣಿಗಳ ಮಾತು ಕೇಳ್ಬೇಡ್ರ. ದೊಡ್ಡ ದೊಡ್ಡ IAS, IPS, ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳೇ, ನಿಮ್ಗೆ ಕೈ ಮುಗಿತೀನಿ, ಅವ್ರನ್ನ ಧಿಕ್ಕರಿಸಿ ಕಾನೂನು ಸುವ್ಯವಸ್ಥೆನ ನೀವೇ ಕಾಪಾಡ್ರಪ್ಪ, ನೀವೇ ಕಾಪಾಡ್ರ್ಯಾ. ಬೇಡ ಕಣ್ರ್ಯಾ, ಇವೆಲ್ಲ ಬೇಡ. ಯಾರೂ ನೆಮ್ಮದಿಯಾಗಿ ಇರೋಕ್ಕಾಗಲ್ಲ ಈ ನಾಡಲ್ಲಿ. ಪವಿತ್ರವಾದಂಥ ನಾಡಲ್ಲಿ ಅಪವಿತ್ರ ಮಾಡಕ್ ಹೊರಟಿರ್ತಕ್ಕಂಥ ದೇಶದ್ರೋಹಿಗಳು ಎಡಮುರಿ ಕಟ್ಟಿ, ಅವ್ನು ಯಾವ ಅಣ್ಣರಾಗ್ಲಿ, ಎಂಥ 420ನಾರಾಗ್ಲಿ, ರಾಜಕಾರಣಿಗಳಾಗಿರ್ಬೋದು, ಯಾವುದೇ ಸಮಾಜದ ಯುವಕರಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಅವ್ರ ಮನೆ ಹಾಳಾಗೋರ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಎಡಮುರಿ ಕಟ್ಟಿ ನಮ್ಮ ಕನ್ನಡ ನಾಡಿನಿಂದ ಅವ್ರನ್ನ ಗಡಿಪಾರು ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ಕನ್ನಡ ನಾಡಿನ ಜನತೆಗೆ ಹೃದಯಪೂರ್ವ ನಮನಗಳು ತಿಳಿಸ್ತಾ, ಶಾಂತಿಯನ್ನು ಕಾಪಾಡಿ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.